ಮಾಲಾರ್ಪಣೆ ಆಗ್ತದೆ. ಅಂಚನೆ ಸರ್ವ ಬಂಧುಲ್ಲ ಈ ಚಿತ್ರಣ ಆತೆ ಪ್ರೀತಿಡ್ ಒತ್ತನೊಂದು ಐಕೆ ಬೆಂಬಲನೆ ಖಂಡಿತ. ಚಿತ್ರ ಮಾತೆನ್ನಲ ಮನಸ್ಸುಡು ನನ್ನ ದುಂಬಗೆ ದಸ್ಕತ್ನ ಪಾಡೊಂದಿಪ್ಪುನ ಚಿತ್ರ ಚಿತ್ರ ದಸ್ಕತ್ ಈ ಪೊರ್ತು ತೆರೆ ಕಾಣುವ ಚಿತ್ರ ಸಮಯ. ನಮ್ಮನ ಪೆರ್ಮೆದ ತುಳುನಾಡದ ಬಾವುಟ ನಡಮ ಆಕಾಶಕ್ಕೆ ತೊಜಿಪದು ಅವೆನ ಬೀಜವನ ಮುಖೇನ ಈ ಚಲನಚಿತ್ರ ಇಲ್ಲಿ ನಿರ್ಮಾಣ ಅವರು ಪಂಡ ಅಂತ ಬಿರವುತ್ತಿನ ಚಿತ್ರ ಮಲ್ಲ ಶಕ್ತಿ ಶ್ರೀಯುತ ರಾಘವೇಂದ್ರ ಕುಡ್ವ ಸರ್. ಅಂಚನೆ ನಮ್ಮೊಟ್ಟಿಗೆ ಮಾಮಲ್ಲ ಸಹಕರಣ ಕೊರದಿಪ್ಪುನ ಚಿತ್ರ ಮೂಕಾಂಬಿಕ ಚೆಂಡದ ಬಿಜೆ ದೇವ್ ಇರ್ಲುಲ್ಲರು. ಅಂಚನೆ ಸೂರಜ್ ಕಳ್ಯ, ಅಂಚನೆ ನಮ್ಮನ ನಿರ್ಮಾಪಕ ಅತಿಥಿಲಿ ಸೇರುತ್ತಾರೆ. ಅಕ್ಲೆಗೆ ಈ ಪೊರ್ತು ನಮ್ಮನ ನೆಂಪುದ ಅರ್ಪಣೆ ಮಲ್ಪುನ ಚಿತ್ನ ಸಮಯ. ಒಂಜಿ ಜೋರಾಯನ ಕೈತಾಟಿ ಮಾತೆರ್ಲ ಕೊರುಡು. ರಿತೇಶ್ ಬಂಗೆ ರಂಚನೆ ಅಸ್ಗರ್ ಮುಡಿಪು ಮುಕುಲ್ಪುರ ಮಾತನ ಅತ್ಯಂತ ಮಾತ ಬಲೆ ದಸ್ಕತ್ ಟೀಮ್ದ ಮಾತ ಬಂದಿಲ್ಲ ಪಿರೋಡು ಉತ್ತಲೆ. ಈ ಪೊರ್ತು ಮಾಲಾರ್ಪಣೆ ಆಗ್ತದೆ. ಅಂಚನೆ ಸರ್ವ ಬಂಧುಲ್ಲ ಈ ಚಿತ್ರಣ ಆತೆ ಪ್ರೀತಿಡ್ ಒತ್ತನೊಂದು ಐಕೆ ಬೆಂಬಲನೆ ಖಂಡಿತವಾದ್ಲ ಕೊರ್ಪೇರು ಕೊರೊಂದುಲ್ಲೇರು. ಆ ನೆಲೆಕ್ಕೆ ಈ ಪೊರ್ತು ಅಭಿನಂದನೆ.
ಮಾತ ಗಣ್ಯರೇ, ಇಲ್ಲಿ ವಿಶೇಷವಾದ ನಮ್ಮ ತುಳು ಚಿತ್ರವನ್ನು ಇಲ್ಲಿ ಬಿಡುಗಡೆ ಮಾಡಿಕೊಂಡಿಲ್ಲ. ಈ ದಸ್ಕತ್ ಪನ್ಪುನಂಚಿನ ತುಳು ದಕ್ಷಿಣ ಕನ್ನಡ ಜಿಲ್ಲೆದ ತುಳುನಾಡದ ಸಂಸ್ಕೃತಿ ಮತ್ತು ತುಳುನಾಡದ ಜನಜೀವನ ಪದ್ಧತಿಗೆ ವಿಶೇಷವಾದ ಒತ್ತು ಕೊಟ್ಟಿನ ಚಿತ್ರ. ಇಲ್ಲಿ ಹೊಸ ರೀತಿಯ ಒಂದು ಈ ಚಿತ್ರವನ್ನು ಇಲ್ಲಿ ಬಿಡುಗಡೆ ಮಾಡ್ತಾರೆ. ಈ ಚಿತ್ರ ಬಿಡುಗಡೆ ಆಗೋದು ಇಡೀ ಬಹುಶಃ ದುಂಬದ ಸಂದರ್ಭಡು ತುಳುನಾಡಿಗೆ ಹೆಚ್ಚು ಗೌರವ ಸಿಕ್ಕದಿಲ್ಲ ಪನ್ಪುನಂಚಿನ ಒಂದು ಕೀರ್ತಿನಿ ಈ ತುಳು ಚಿತ್ರದ ಮುಖೇನ ಮಲ್ ಸಿಕ್ಕಿರೋದು. ಈ ಚಿತ್ರನಂಚಿನ ಬಹಳ ಬರಡೆ ಅಂಚನೆ ನಿರ್ಮಾಣ ಮಾಡ್ತಾರೆ ಪ್ರಯತ್ನ ಮಂಚಿನ ಮಾತ್ರ ನಮೋಟಿಗೆ ತುಳುವರು ಕಡೆ ಅಂಚನೆ ಆ ನಿರ್ದೇಶಕರು ಮಾತ್ರ ಬೇರೆ ಬೇರೆ ಜನಕ್ಕೂ ಬಾರಿ ಮಲ್ಲ ಟೀಮು ಕೆಲಸ ಬಂತು. ಎಡ್ಡೆ ಕೆಲಸ ನನ್ನ ದುಬ್ಬಗಾವಡು. ಈ ದಸ್ಕತ್ ಮಾತೆರೆಗಳ ಅವಶ್ಯಕತೆ ಉಪ್ಪುನಂಚಿನ ದಸ್ಕತ್. ಅಂಚ ಪುನಗ ಈ ದಸ್ಕತ್ ಬಾರದ ಮಾತೆಲ್ಲ ಈ ತುಳು ಚಿತ್ರ ತೂದು ತುಳು ಸಂಸ್ಕೃತಿಗೆ ಭಾರಿ ಒತ್ತು ತೆಗೆದಲ್ಲಿ ಚಿತ್ರೋಡು ಪಡ್ಪುನಂಚಿನ ಗೌರವವನ್ನು ಹೆಮ್ಮೆಡು ಮಾತೆಲ್ಲ ದಸ್ಕತ್ ಪಾಡ್ದು ಈ ಚಿತ್ರವನ್ನು ಗೆಂದಾಲೆ ಬಂದದ್ದು ಇದು ಮಾತ ಶುಭಾವನೆ.